ಸಂಪುಟ ಪುನರ್ರಚನೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಸಿದ್ದರಾಮಯ್ಯನವರಿಗೆ ಸಂಪುಟ ಪುನರ್ರಚನೆ ಮಾಡಲಿಕ್ಕೆ ಅನುಮತಿಯನ್ನ ಕೊಟ್ಟಿದೆ. ಬಹುಶಃ ಬಹಳ ಜನ ನಿರೀಕ್ಷೆಯಲ್ಲಿದ್ರು, ಬಹಳ ದೊಡ್ಡ ಚರ್ಚೆ ಆಗ್ತಾ ಇತ್ತು, ಯಾರ್ಯಾರಿಗೆ ಸಚಿವ ಸ್ಥಾನ ಸಿಗ್ಬೋದು, ಯಾರ್ಯಾರು ಪದತ್ಯಾಗ ಮಾಡಬೇಕಾಗ್ಬೋದು, ಯಾರಿಗೆ ಯಾವ ಸ್ಥಾನಮಾನ ಕೊಡ್ತಾರೆ, ಯಾರು ಕೆಪಿಸಿಸಿ ಅಧ್ಯಕ್ಷರಾಗ್ತಾರೆ, ಇವೆಲ್ಲವನ್ನು ಕೂಡ ಒಟ್ಟುಗೂಡಿಸಿ ಹೈಕಮಾಂಡ್ ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಂಡಿದೆ. ಬಹುಶಃ ಈ ಒಂದು ಕುತೂಹಲ ಪ್ರತಿಯೊಬ್ಬರಿಗೂ ಇತ್ತು, ನಿಮಗೂ ಇತ್ತು. ಆ ಕುತೂಹಲಕ್ಕೆ ಇವತ್ತು ಈ ಸ್ಟೋರಿಯಲ್ಲಿ ಸ್ಪಷ್ಟ ಉತ್ತರವನ್ನ ನಾನು ಕೊಡುವನಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹಳಷ್ಟು ದಿನಗಳಿಂದ ಚರ್ಚೆ ಆಗ್ತಾ ಇತ್ತು, ಸಚಿವ ಸಂಪುಟ ಪುನರ್ರಚನೆ ಯಾವಾಗ, ಈಗ ಇರುವ ಸಚಿವರ ಪೈಕಿ ಯಾರ್ಯಾರು ಗೇಟ್ ಪಾಸ್ ತಗೋತಾರೆ, ಅಂದ್ರೆ ಸಂಪುಟದಿಂದ ಹೊರಗೆ ಹೋಗ್ತಾರೆ, ಹಾಗೂ ಯಾರ್ಯಾರು ಒಳಗ್ ಬರ್ತಾರೆ. ಇದು ಬಹಳ ದೊಡ್ಡ ಚರ್ಚೆ ಆಗಿತ್ತು. ನಾನು ಕೂಡ ನಿಮಗೆ ಎರಡು ಸ್ಟೋರಿಯ ಮೂಲಕ, ಎರಡು ಮೂರು ಭಾಗಗಳ ಮೂಲಕ ಯಾರ್ಯಾರು ಹೊಸದಾಗಿ ಸಚಿವರಾಗ್ತಾರೆ ಮತ್ತು ಯಾರು ಈಗಿರುವ ಸಚಿವರ ಪೈಕಿ ಹೊರಗೆ ಹೋಗ್ತಾರೆ, ಯಾವ ಕಾರಣಕ್ಕೆ ಅನ್ನೋದನ್ನು ಕೂಡ ನಾನು ನಿಮಗೆ ವಿವರವನ್ನು ಕೊಟ್ಟಿದ್ದೆ. ಅಂತಿಮವಾಗಿ ಕಡೆಗೂ ಹೈಕಮಾಂಡ್ ಸಚಿವ ಸಂಪುಟ ಪುನರ್ರಚನೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅಲ್ಲಿಗೆ ಒಂದಂತೂ ಫಿಕ್ಸ್, ಸಚಿವ ಸಂಪುಟ ಪುನರ್ರಚನೆ ಶತಸಿದ್ಧ. ಈಗ ನಿಮ್ಮನ್ನ ಕಾಡುವಂತ ಪ್ರಶ್ನೆ, ಯಾವಾಗ, ಯಾರ್ಯಾರು ಒಳಗ್ ಬರೋದು, ಯಾರು ಹೊರಗೆ ಹೋಗೋದು ಯಾರು? ಸಹಜವಾದ ಪ್ರಶ್ನೆ. ನೋಡಿ, ಬಹಳ ಮುಖ್ಯವಾಗಿ ಈ ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನ ಮಾನದಂಡವಾಗಿ ಇಟ್ಕೊಂಡಿದ್ದಾರೆ. ಯಾರೆಲ್ಲರ ಬಗ್ಗೆ ದೂರು ಹೋಗಿತ್ತು, ಯಾರು ಇನ್ಯಾಕ್ಟಿವ್ ಆಗಿದ್ರು, ಯಾರು ಒಳಏಟನ್ನ ಕೊಟ್ಟರು, ಯಾರು ತಮ್ಮ ಕ್ಷೇತ್ರದಲ್ಲಿ ಲೀಡನ್ನ ತಂದು ಕೊಡ್ಲಿಕ್ಕಾಗಿಲ್ಲ, ಇವೆಲ್ಲವನ್ನೂ ಕ್ರೋಢೀಕರಿಸಿ ಅಂತಿಮವಾಗಿ ಹೈಕಮಾಂಡ್ ಕೆಲವರ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಂಡಿದೆ, ಯಾರ್ಯಾರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತೇಳಿ. ಇದರಲ್ಲಿ ಜಾತಿ ಸಮೀಕರಣ ಕೂಡ ವರ್ಕ್ ಆಗಿದೆ. ನಾನು ನಿಮಗೆ ಹೇಳ್ತೀನಿ, ಸುಮ್ಮನೆ ಅಲ್ಲ. ಜಾತಿ ಸಮೀಕರಣವನ್ನು ಕೂಡ ಮುಂದಿಟ್ಕೊಂಡು ಯಾರ್ಯಾರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ತೀರ್ಮಾನವನ್ನ ಹೈಕಮಾಂಡ್ ಈಗಾಗಲೇ ಒಂದು ಹಂತಕ್ಕೆ ಮಾಡಿದೆ. ಅದನ್ನ ಸಿದ್ದರಾಮಯ್ಯ ಜೊತೆ ಚರ್ಚೆ ಮಾಡಿದ ನಂತರ ಈಗೇನ್ ಮೀಟಿಂಗ್ ಅಲ್ಲಿ ಮುಖಾಮುಖಿಯಾಗಿ ಕುಳಿತು ಮಾತನಾಡ್ತಾ ಇದ್ದಾರೆ, ಅದರಲ್ಲಿ ಅಂತಿಮವಾಗಿ ಒಂದು ಡಿಸಿಷನ್ ಹೊರಗೆ ಬರುತ್ತೆ. ಆದ್ರೆ ಒಂದು ಫ್ರೇಮ್ ಆಫ್ ಎಸಿ ಮೇಲ್ನೋಟಕ್ಕೆ ಕಾಣುವ ಹಾಗೆ ಯಾರ್ಯಾರನ್ನ ಕೈ ಬಿಡ್ಬೋದು ಅದು ಅವ್ರಿಗೆ ಗೊತ್ತಿದೆ. ಆ ಲೆಕ್ಕಾಚಾರದ ಮೇಲೆ ಒಂದು ಪಟ್ಟಿ ರೆಡಿ ಆಗಿದೆ, ಅದನ್ನ ಹೇಳ್ತೀನಿ ನಾನು ನಿಮಗೆ. ಅದರ ಜೊತೆಗೆ ಯಾರ್ಯಾರನ್ನ ಸಂಪುಟದ ಒಳಗೆ ತೆಗೆದುಕೊಳ್ಬೇಕು, ಯಾರನ್ನ ಸಂಪುಟದ ಒಳಗೆ ತೆಗೆದುಕೊಂಡ್ರೆ ಅಡ್ವಾಂಟೇಜ್ ಆಗುತ್ತೆ ಗೌರ್ಮೆಂಟ್ಗೆ, ಇದನ್ನ ಆಧರಿಸಿ ಆ ಪಟ್ಟಿಯನ್ನು ಕೂಡ ರೆಡಿ ಮಾಡಿದ್ದಾರೆ. ನೋಡಿ, ಬಹುತೇಕ ಈಗಾಗಲೇ ಕಂಪ್ಲೇಂಟ್ ಹೋಗಿರುವವರ ಪೈಕಿ ಯಾರ್ಯಾರನ್ನ ಸಂಪುಟದಿಂದ ಕೈ ಬಿಡ್ತಾರೆ ಅಂದ್ರೆ ದಿನೇಶ್ ಗುಂಡೂರಾವ್ ಹೆಸರಿದೆ ಅದರಲ್ಲಿ. ಬಹಳ ಮುಖ್ಯವಾಗಿ ನಾನು ಹೇಳ್ತಿರುವಂಥದ್ದು, ಯಾಕಂದ್ರೆ ಮನ್ಸೂರ್ ಅಲಿ ಖಾನ್ ಅವರ ಸೋಲಿಗೆ ಅವರು ಪ್ರಮುಖ ಕಾರಣ ಅನ್ನುವಂಥ ದೂರಿದೆ. ಮತ್ತೆ ಅವರ ಕ್ಷೇತ್ರದಲ್ಲಿ ಅವರು ಲೀಡ್ ತಂದು ಕೊಡ್ಲಿಕ್ಕೆ ಆಗ್ಲಿಲ್ಲ.
ಅಲ್ಲಿ ಮೊದಲಿಂದನೂ ಕೂಡ ಒಂದು ಆಪಾದನೆ ಇದೆ, ಏನಂದ್ರೆ ಬಿಜೆಪಿಯಲ್ಲಿ PC Mohan ಮೇಲೂ ಅದೇ ಆಪಾದನೆ ಇದೆ. ಅಸೆಂಬ್ಲಿ ಎಲೆಕ್ಷನ್ಲಿ PC Mohan Dinesh ಗುಂಡೂರಾವ್ಗೆ ಹೆಲ್ಪ್ ಮಾಡ್ತಾರೆ, ಲೋಕಸಭೆ ಅಂತ ಬಂದಾಗ ದಿನೇಶ್ ಗುಂಡೂರಾವ್ PC ಮೋಹನ್ಗೆ ಹೆಲ್ಪ್ ಮಾಡ್ತಾರೆ. ಅವರಿಬ್ಬರ ನಡುವೆ ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಇದೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನುವಂಥ ದೂರಿದೆ. ಅದು ಈ ಬಾರಿಯೂ ವರ್ಕ್ ಆಗಿದೆ ಅನ್ನುವಂಥ ಸಹಜವಾದ ಆಪಾದನೆ ದಿನೇಶ್ ಗುಂಡೂರಾವ್ ಮೇಲಿದೆ. ಅದು ಹೈಕಮಾಂಡ್ವರೆಗೂ ಹೋಗಿದೆ. ಅದೇ ಕಾರಣಕ್ಕಾಗಿ RV Deshpande ಅವರಿಗೆ ಈ ಬಾರಿ ಅವಕಾಶವನ್ನು ಕೊಡುವಂತ ಸಾಧ್ಯತೆ ಇದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಬ್ರಾಹ್ಮಣ ಸಮುದಾಯದಿಂದ ದಿನೇಶ್ ಗುಂಡೂರಾವ್ ಹೋದ್ರೆ ಅವರ ಬದಲಿಗೆ ಸೀನಿಯರ್ ಆಗಿರುವಂತ 8 ಬಾರಿ ಶಾಸಕರಾಗಿರುವಂತ RV Deshpande ಅವರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಚರ್ಚೆ ಹೈಕಮಾಂಡ್ ಮಟ್ಟದಲ್ಲಿ ಆಗಿದೆ ಅಂತ. ಯಾಕಂದ್ರೆ ದೇಶಪಾಂಡೆ ಅವರಿಗೆ ಬಿಜೆಪಿಯ ಕೆಲ ಹಿರಿಯ ನಾಯಕರು ಅಪ್ರೋಚ್ ಮಾಡಿದ್ರು, ನೀವು ಬಿಜೆಪಿಗೆ ಬನ್ನಿ ಅಂತೇಳಿ ಆಫರ್ ಕೊಟ್ಟಿದ್ರು ಅನ್ನೋ ಮಾತೆಲ್ಲ ಇತ್ತು. ಸೊ ಅವ್ರು ಯಾವ ಕಾರಣಕ್ಕೂ ಪಕ್ಷ ಬಿಟ್ಟು ಹೋಗಬಾರ್ದು ಅನ್ನುವ ಒಂದು ಕಾಳಜಿ ಕೂಡ ಇದರಲ್ಲಿ ಇರಬಹುದು. ನಂಬರ್ 1. ನಂಬರ್ 2, ಮಧು ಬಂಗಾರಪ್ಪ. ಶಿವಮೊಗ್ಗದಲ್ಲಿ ಅವರ ಸಹೋದರಿಯನ್ನೇ ಗೆಲ್ಸ್ಕೊಳ್ಳಿಕ್ಕೆ ಆಗ್ಲಿಲ್ಲ, ಅವರ ಕ್ಷೇತ್ರದಲ್ಲೇ ಲೀಡ್ ತಂದುಕೊಡ್ಲಿಕ್ಕೆ ಆಗ್ಲಿಲ್ಲ, ಮತ್ತೆ ಸಾಕಷ್ಟು ದೂರುಗಳು ಅವ್ರ ಮೇಲೆ ಹೋಗಿದೆ, ಸಾಕಷ್ಟು ಕಾಂಟ್ರವರ್ಸಿ ಕೂಡ ಆಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಮಧು ಬಂಗಾರಪ್ಪ ಅವರನ್ನ ಸಂಪುಟದಿಂದ ಕೈ ಬಿಡುವಂತಹ ಸಾಧ್ಯತೆ ನಿಚ್ಚಳವಾಗಿದೆ. ಅವರ ಬದಲಿಗೆ BK Hariprasad ಅವರು ಕೂಡ ಬಿಲ್ಲವ ಈಡಿಗ ಸಮುದಾಯವನ್ನ ಪ್ರತಿನಿಧಿಸ್ತಾರೆ. ಸೊ ಮಧು ಬದಲು BK Hariprasad ಅವರಿಗೆ ಅವಕಾಶ ಕೊಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದೆ ಅನ್ನುವಂಥ ಚರ್ಚೆ ಇದೆ. ಅದರ ಜೊತೆಗೆ ಸಂಪುಟದ ಒಳಗೆ ಬರುವವರ ಪೈಕಿ ಲೇಔಟ್ ಕೃಷ್ಣಪ್ಪನವರು, ಇಲ್ಲೇ ವಿಜಯನಗರದ ಶಾಸಕರು, ಅವರ ಹೆಸರು ಮುಂಚೂಣಿಯಲ್ಲಿದೆ. ಯಾಕಂದ್ರೆ ನೋಡಿ, ಹಿಂದೆ ಅವರು BDA ಅಧ್ಯಕ್ಷ ಸ್ಥಾನದ ಅವಕಾಶ ಬಂದರೂ ಕೂಡ ಒಪ್ಪಲಿಲ್ಲ. ನೀವು ಮಾಡೋದಾದ್ರೆ ನನ್ನ ಮಿನಿಸ್ಟರ್ ಮಾಡಿ, ಇಲ್ಲ ಅಂದ್ರೆ ಬೇಡ ಅಂತ ಸುಮ್ಮನಾದರು. ಹ್ಯಾರಿಸ್ ಅವರಿಗೆ ಹೋಯ್ತಾ ಅವಕಾಶ. ಹೀಗಾಗಿ ಈಗ ಲೇಔಟ್ ಕೃಷ್ಣಪ್ಪನವರಿಗೆ ಸಚಿವರಾಗುವಂತ ಅವಕಾಶ ಹುಡುಕಿಕೊಂಡು ಬಂದಿದೆ. ಹೈಕಮಾಂಡ್ ಲಿಸ್ಟಲ್ಲಿ ಅವರ ಹೆಸರು ಮುಂಚೂಣಿಯಾಗಿದೆ, ಮೊದಲ ಪಟ್ಟಿಯಲ್ಲಿ ಅವರ ಹೆಸರಿದೆ ಅನ್ನುವಂಥದ್ದು. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಲೇಔಟ್ ಕೃಷ್ಣಪ್ಪನವರು ಎಲಿಜಿಬಲ್. ಈ ಹಿಂದೆ ಕೂಡ ಸಿದ್ದರಾಮಯ್ಯನವರು 2013ರಿಂದ 18ರ ನಡುವೆ ಮುಖ್ಯಮಂತ್ರಿ ಆಗಿದ್ದಾಗ ಕಡೆಯ ಅವಧಿಯಲ್ಲಿ ಲಾಸ್ಟ್ ಎಲೆಕ್ಷನ್ಗೆ ಇನ್ನು ಒಂದೊಂದೂವರೆ ವರ್ಷ ಇದ್ದಾಗ ಲೇಔಟ್ ಕೃಷ್ಣಪ್ಪನವ್ರನ್ನ ಮಿನಿಸ್ಟರ್ ಮಾಡಿದ್ರು, ವಸತಿ ಸಚಿವರನ್ನಾಗಿ ಮಾಡಿದ್ರು, ಮಂಡ್ಯ ಉಸ್ತುವಾರಿ ಕೊಟ್ಟಿದ್ರು. ಹೀಗಾಗಿ ಲೇಔಟ್ ಕೃಷ್ಣಪ್ಪನವರು ಈಗ ಅಲ್ಲಿ ಎಲಿಜಿಬಿಲಿಟಿಗೆ ಬಂದಿದ್ದಾರೆ ಅನ್ನುವಂಥದ್ದು. ಹಾಗಾದ್ರೆ ಒಕ್ಕಲಿಗ ಸಮುದಾಯದಿಂದ ಯಾರನ್ನು ಕೈ ಬಿಡುವುದು ಅಂದ್ರೆ ಚಲುವರಾಯಸ್ವಾಮಿ ಅವರ ಹೆಸರು ಚರ್ಚೆ ಆಗ್ತಿರೋದು ನಿಜ. ಆದ್ರೆ ಕೈ ಬಿಡ್ತಾರಾ? Don't know. ಆದ್ರೆ ಅವ್ರ ಹೆಸರು ಚರ್ಚೆಯಲ್ಲಿದೆ. ಯಾಕಂದ್ರೆ ನಾಗಮಂಗಲದಲ್ಲೇ, ಮಂಡ್ಯದಲ್ಲಿ ನಾಗಮಂಗಲ ಕ್ಷೇತ್ರದಲ್ಲೇ ಅತಿ ದೊಡ್ಡ ಹಿನ್ನಡೆ ಆಗಿದ್ದು, ರಾಜ್ಯದಲ್ಲೇ ಸಚಿವರು ಯಾರ್ಯಾರಿದ್ದಾರೆ ಅವರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡರ್ನ ಬಿಟ್ಕೊಟ್ಟಿರುವಂಥದ್ದು. ಅಂದ್ರೆ ಮೈನಸ್ ಆಗಿರೋದು ಎಲ್ಲಿ ಅಂದ್ರೆ ಒಂದು ಬೆಳಗಾವಿ ಗ್ರಾಮೀಣ, ಎರಡನೇದು ನಾಗಮಂಗಲ. ಈ ಕಾರಣಕ್ಕಾಗಿ ಚಲುವರಾಯಸ್ವಾಮಿ ಅವರ ಹೆಸರು ಚರ್ಚೆಯಲ್ಲಿದೆ ಸಂಪುಟದಿಂದ ಕೈ ಬಿಡುವ ಪಟ್ಟಿಯಲ್ಲಿ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್, ನಾ ಹೇಳದ್ನಲ್ಲ, ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ಮೈನಸ್ ಆಗಿದ್ದೆಲ್ಲಿ ಅಂದ್ರೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರ, ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರತಿನಿಧಿಸುವಂತ ಕ್ಷೇತ್ರ. ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನೇ ಅಲ್ಲಿ ಗೆಲ್ಲಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಹೀಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಸಂಪುಟದಿಂದ ಕೈ ಬಿಟ್ಟು ಅವರ ಸ್ಥಾನಕ್ಕೆ ಉಮಾಶ್ರೀ ಅವರಿಗೆ ಅವಕಾಶ ಕೊಡುವಂತ ಸಾಧ್ಯತೆ ಇದೆ. ಅವರು ದೇವಾಂಗ ನೇಕಾರ ಸಮುದಾಯವನ್ನ ಪ್ರತಿನಿಧಿಸ್ತಾರೆ. ಸೊ ಮಹಿಳೆಯರ ಕೋಟದಲ್ಲಿ ಉಮಾಶ್ರೀ ಅವರಿಗಾಗಲೇ MLC ಆಗಿದ್ದಾರೆ, ಅವರಿಗೆ ಅವಕಾಶವನ್ನು ಕೊಡುವಂತ ಸಾಧ್ಯತೆ ಇದೆ ಅನ್ನುವಂಥ ಚರ್ಚೆ ಮುಂಚೂಣಿಯಲ್ಲಿದೆ. ಈಗಾಗಲೇ ಹೈಕಮಾಂಡ್ ಯಾರ್ಯಾರ ಹೆಸರನ್ನ ಈಗಾಗಲೇ ಪಟ್ಟಿ ಮಾಡಿದೆ, ಆ ಹೆಸರುಗಳನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇವೆಲ್ಲವೂ ಕೂಡ ಹೈಕಮಾಂಡ್ ಈಗಾಗಲೇ ಅಂತಿಮ ಹಂತಕ್ಕೆ ತೀರ್ಮಾನ ಮಾಡಿಟ್ಕೊಂಡಿರುವಂತಹ ಹೆಸರುಗಳು. ಒಂದು ವೇಳೆ ಸಂಪುಟ ಪುನರಚನೆ ಆದ್ರೆ ಇವೆಲ್ಲ ಫಿಕ್ಸ್. ಇದ್ರ ಜೊತೆ ಇನ್ನೂ ಹಲವು ಆಕಾಂಕ್ಷಿಗಳಿದ್ದಾರೆ, ಹಲವು ಹೆಸರುಗಳಿವೆ. ಯಾರ್ಯಾರನ್ನ ಕೈ ಬಿಡ್ತಾರೆ ಅಂದ್ರೆ ಅದು ಬಹಳ ದೊಡ್ಡ ಲಿಸ್ಟ್ ಇದೆ. ಆದ್ರೆ ಇವರೆಲ್ಲರೂ ಕೂಡ ಮೊದಲನ ಸಾಲಿನಲ್ಲಿ ಇರುವಂತ ಹೆಸರುಗಳು. ಆ ದೃಷ್ಟಿಯಿಂದ ನೋಡೋದಾದ್ರೆ ಸಿದ್ದರಾಮಯ್ಯನವರು ಕೂಡ ಕೆಲವು ಪ್ರಯಾರಿಟಿಗಳನ್ನ ಇಟ್ಕೊಂಡಿದ್ದಾರೆ. ಹಾಗೆ DK Shivakumar ಕೂಡ ಇಂಥವ್ರನ್ನ ಯಾವ ಕಾರಣಕ್ಕೂ ಬಿಡಬಾರ್ದು ಅಂತ ಹೇಳಿ ಒಂದು ಲಿಸ್ಟ್ ಇಟ್ಕೊಂಡಿದ್ದಾರೆ. ಲಕ್ಷ್ಮಣ ಸವದಿ ಅವರ ಹೆಸರು ಕೂಡ ಹೈಕಮಾಂಡ್ನ ಪಟ್ಟಿಯಲ್ಲಿದೆ. ಯಾಕಂದ್ರೆ ಬಿಫೋರ್ ಎಲೆಕ್ಷನ್ ಒಂದು ಕಮಿಟ್ಮೆಂಟ್ ಕೊಟ್ಟಿದ್ರು ಅವರಿಗೆ, ನೋಡಿ ಚುನಾವಣೆ ಆದ ಕೂಡಲೇ ಯಾವಾಗ ನಾವು ಸಂಪುಟ ಪುನರ್ರಚನೆ ಮಾಡ್ತೀವೋ ಆಗ ನಿಮಗೆ ಅವಕಾಶವನ್ನು ಕೊಡ್ತೀವಿ ಅಂತ ಒಂದು ಕಮಿಟ್ಮೆಂಟ್ ಕೊಟ್ಟಿದ್ರು. ಹೀಗಾಗಿ ಲಕ್ಷ್ಮಣ ಸವದಿ ಅವರು ಈಗ ಅವಕಾಶವನ್ನ ಪಡಿತಾ ಇದ್ದಾರೆ, ಅವರು ಕೂಡ ಸಚಿವರಾಗ್ತಾ ಇದ್ದಾರೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ನೋಡೋದಾದ್ರೆ ಅವರು ಎಲಿಜಿಬಲ್ ಕೂಡ. ಯಾಕಂದ್ರೆ ಬಿಜೆಪಿಯನ್ನ ತೊರೆದು ಹೋಗಿ ಅಲ್ಲಿ ಗೆದ್ದು, ಹಾಗೆ ಈಗ ಚುನಾವಣೆ ಸಂದರ್ಭದಲ್ಲಿ ಅವರು ಲೀಡ್ ತಂದು ಕೊಡ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥ ಆಪಾದನೆಯನ್ನು ಸತೀಶ್ ಜಾರಕಿಹೊಳಿ ಮಾಡ್ತಿದ್ದಾರೆ. ಯಾಕಂದ್ರೆ ಲಕ್ಷ್ಮಣ ಸವದಿ ಮಿನಿಸ್ಟರ್ ಆಗ್ಬಾರ್ದು ಅನ್ನೋದು ಸತೀಶ್ ಜಾರಕಿಹೊಳಿ ಅವರ ಒಂದು ಏಮ್ ಇದೆ. ಯಾಕಂದ್ರೆ ಅಲ್ಲಿ ಬೆಳಗಾವಿ ವಾರದು ಸೌದಿ ಹಾಗೂ ಜಾರಕಿಹೊಳಿ ನಡುವೆ ಹಿಂದಿನಿಂದಲೂ ಕೂಡ ಇದೆ ಆ ಟಗ್ ಆಫ್ ವಾರ್. ಆ ಕಾರಣಕ್ಕಾಗಿ ಅವ್ರು ಹೇಳ್ತಿದ್ದಾರೆ. ಬಟ್ ಹೈಕಮಾಂಡ್ನ ಕಮಿಟ್ಮೆಂಟ್ ಇರೋದ್ರಿಂದ ಲಕ್ಷ್ಮಣ ಸವದಿ ಅವರು ಮಿನಿಸ್ಟರ್ ಆಗುವಂತ ಸಾಧ್ಯತೆ ನಿಚ್ಚಳವಾಗಿದೆ ಅನ್ನುವಂಥದ್ದು. ಇವಿಷ್ಟು ಕೂಡ ಮೊದಲ ಹಂತದಲ್ಲಿ ಹೈಕಮಾಂಡ್ ಫೈನಲ್ ಮಾಡಿಟ್ಕೊಂಡಿರುವಂತಹ ಹೆಸರುಗಳು. ಇದಲ್ಲದೆ ಇನ್ನೂ ಹಲವರು ಆಕಾಂಕ್ಷಿಗಳಿದ್ದಾರೆ, ಹಾಗೆ ಸಿದ್ದರಾಮಯ್ಯನವರ ಪ್ರಯಾರಿಟಿಯಲ್ಲಿ ಇದ್ದಾರೆ. ಅದನ್ನ ನಾನು ಮತ್ತೆ ನಿಮಗೆ ಅಪ್ಡೇಟ್ನ ಕೊಡ್ತೇನೆ. ಇನ್ನು ಯಾವಾಗ ಈ ಸಚಿವ ಸಂಪುಟ ಪುನರ್ರಚನೆ ಆಗ್ಬೋದು ಅನ್ನೋ ಪ್ರಶ್ನೆಗೂ ಕೂಡ ಈಗಾಗಲೇ ಹೈಕಮಾಂಡ್ ಉತ್ತರವನ್ನು ಕೊಟ್ಟಿದೆ. ಸಿದ್ದರಾಮಯ್ಯನವರಿಗೆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ, ನೀವು ತೀರ್ಮಾನ ಮಾಡಿ, ಚುನಾವಣೆ ಇನ್ನೊಂದು 6 ತಿಂಗಳಲ್ಲಿ ಆಗುವಂಥದ್ದಿದೆ, ಅದಕ್ಕೆ ಅಡ್ವಾಂಟೇಜ್ ಆಗಬೇಕು, ಮತ್ತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೂ ಕೂಡ ಇದು ಪ್ಲಸ್ ಆಗಬೇಕು, ಅದಕ್ಕೆ ತಕ್ಕ ಹಾಗೆ ನೀವು ತೀರ್ಮಾನವನ್ನು ತೆಗೆದುಕೊಳ್ಳಿ. ಯಾವುದೇ ಸಮಯದಲ್ಲಿ ನೀವು ಸಚಿವ ಸಂಪುಟ ಪುನರ್ರಚನೆ ಮಾಡಲಿಕ್ಕೆ ಸರ್ವ ಸ್ವತಂತ್ರರು ಅನ್ನುವಂಥ ಒಂದು ಹಕ್ಕನ್ನ ಸಿದ್ದರಾಮಯ್ಯನವರಿಗೆ ಕೊಟ್ಟಿದೆ. ಯಾಕಂದ್ರೆ ಅದು ಪರಮಾಧಿಕಾರ, ಮುಖ್ಯಮಂತ್ರಿಗಳ ಪರಮಾಧಿಕಾರ, ಸಚಿವ ಸಂಪುಟ ಪುನರ್ರಚನೆ ಮಾಡುವಂಥದ್ದು. ಅಲ್ಲಿಂದ ಅವನು ಗ್ರೀನ್ ಸಿಗ್ನಲ್ ಕೊಡಬೇಕಿತ್ತು, ಕೊಟ್ಟು ದಿನಾಂಕವನ್ನ ನೀವೇ ನಿಶ್ಚಯ ಮಾಡಿ ಅನ್ನುವಂಥದ್ದನ್ನು ಕೂಡ ಹೈಕಮಾಂಡ್ ಹೇಳಿದೆ. ಈ ಹಿನ್ನೆಲೆಯಲ್ಲಿ ಬಹುಶಃ ನನಗನ್ಸುತ್ತೆ ಈಗಾಗಲೇ ಪಟ್ಟಿ ಏನು ರೆಡಿ ಆಗಿದೆ, ಆ ಪ್ರಕಾರ ಯಾವಾಗ ಬೇಕಾದರೂ ಸಚಿವ ಸಂಪುಟ ಪುನರ್ರಚನೆ ಆಗ್ಬೋದು. ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾರು ಸಚಿವರಾಗಬೇಕು ಹಾಗೂ ಯಾರು ಸಚಿವ ಸಂಪುಟದಿಂದ ಹೊರ ಹೋಗಬೇಕು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.